Chikkamagaluru golf ಕ್ಲಬ್ಗೆ 25ರ ಹರೆಯ. ಕಾಫಿನಾಡಲ್ಲಿ ಗಾಲ್ಫ್ ಕ್ಲಬ್ನ ಹುಟ್ಟು ಹಾಕಬೇಕು ಅನ್ನೋ ಸವಾಲನ್ನ ಸ್ವೀಕರಿಸಿದ AB Sudarshan ಅವರು ಇಂದು ಸಾರ್ಥಕತೆಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾಕಂದ್ರೆ ಒಂದು ಗಾಲ್ಫ್ ಕೋರ್ಸ್ ನಿರ್ಮಾಣ ಮಾಡಬೇಕು ಅಂತಾದ್ರೆ ಅದಕ್ಕೆ ವಿಸ್ತೀರ್ಣವಾದ ಜಾಗ ಬೇಕು. ಆ ಜಾಗವನ್ನ ಸರಿಯಾದ ರೀತಿಯಲ್ಲಿ ಡಿಸೈನ್ ಮಾಡಬೇಕು. ಅಷ್ಟೇ ಅಲ್ಲದೆ ಅದಕ್ಕೆ ಬೇಕಾದ ವಾಟರ್ ಸೋರ್ಸ್, ಟ್ರೀ ಪ್ಲಾಂಟೇಶನ್ ಎಲ್ಲ ಮಾಡಬೇಕು. ವಿಶ್ರಾಂತಿಗೆ ಕ್ಲಬ್ ನಿರ್ಮಾಣ ಮಾಡಬೇಕು. ಹೀಗೆ ಎಲ್ಲವನ್ನೂ ಟ್ರಸ್ಟಿಗಳ ಸಹಕಾರ, ಮೆಂಬರ್ಗಳ ಸಾಥ್, ಕುಟುಂಬಸ್ಥರ ಸಪೋರ್ಟ್ನಿಂದ ಮಾಡಿ ಸೈ ಅನಿಸಿಕೊಂಡಿದ್ದಾರೆ AB Sudarshan ಅವರು. ಈ ಮೂಲಕ ದೇಶ ವಿದೇಶಗಳಲ್ಲೂ ಕಾಫಿ ನಾಡಿನಲ್ಲೂ ಗಾಲ್ಫ್ ಆಡಬಹುದು ಅಂತ ತೋರಿಸಿಕೊಟ್ಟು ಹೊಸದಾದ ಮೈಲಿಗಲ್ಲನ್ನ ಸೃಷ್ಟಿ ಮಾಡಿದ್ದಾರೆ AB Sudarshan. ಈ ದಾರಿ ಅಷ್ಟು ಸುಲಭವಾಗಿರಲಿಲ್ಲ. ಆದ್ರೆ ಎಲ್ಲವನ್ನೂ ನಿಭಾಯಿಸಿದ ಅರಳಕುಪ್ಪೆ ಕುಟುಂಬದ AB Sudarshan ಸಹೋದರ ರವಿಶಂಕರ್ ಅವರ ಸಾಧನೆಗೆ ಗಣ್ಯರು ಅಭಿನಂದನೆಗಳ ಮಹಾಪೂರವನ್ನೇ ಹರಿಸಿದ್ದಾರೆ. ಕಳೆದ 3 ದಿನಗಳಿಂದ ನಡೆದ ಕಾರ್ಯಕ್ರಮ ಹೇಗೆ ಸವಾಲನ್ನ ಎದುರಿಸಿ ಕಾಫಿನಾಡಲ್ಲಿ ಗಾಲ್ಫ್ ಕೋರ್ಸ್ ನಿರ್ಮಾಣವಾಯಿತು ಅನ್ನೋದನ್ನ ಸಾರಿ ಹೇಳಿತು. ಈ ಸುಂದರ ಕಾರ್ಯಕ್ರಮಕ್ಕೆ ಹಲವು ಗಣ್ಯರು ಸಾಕ್ಷಿಯಾಗಿದ್ದು ಬೆಳ್ಳಿ ಹಬ್ಬದ ಕಳೆಯನ್ನ ಮತ್ತಷ್ಟು ಹೆಚ್ಚಿಸಿತು. ಸಚಿವ ಕೆಜೆ ಜಾರ್ಜ್, ಮಾಜಿ ಐಪಿಎಸ್ ಅಧಿಕಾರಿ ಅಣ್ಣಾಮಲೈ, ನಿವೃತ್ತ ಐಪಿಎಸ್ ಅಧಿಕಾರಿ ಡಾಕ್ಟರ್ ಎಸ್ ಪರಶಿವಮೂರ್ತಿ, ಉದ್ಯಮಿ ರೊನಾಲ್ಡ್ ಕುಲಾಸೋ, ಮಾಜಿ ಕ್ರಿಕೆಟಿಗರಾದ ರೋಜರ್ ಬಿನ್ನಿ, ಬ್ರಿಜೇಶ್ ಪಟೇಲ್, ಜನಪ್ರತಿನಿಧಿಗಳಾದ HD Thammaiah, CT Ravi ಸೇರಿದಂತೆ ಅನೇಕ ಗಣ್ಯರ ದಂಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದುದ್ದಕ್ಕೂ AB Sudarshan ಅವರ ಸಾಧನೆಯನ್ನ ಗಣ್ಯರು ಕೊಂಡಾಡಿದ್ರು. ಎಲ್ಲ ಸವಾಲನ್ನ ಎದುರಿಸಿ ಇಂದು Chikkamagaluru golf club silver ಜುಬಿಲಿಯನ್ನ ಆಚರಿಸುವ ಮೂಲಕ ಕಾಫಿ ನಾಡಿನಲ್ಲಿ ಒಂದು ಹೆಗ್ಗುರುತನ್ನೇ ಸುದರ್ಶನ್ ಅವರು ಸೃಷ್ಟಿ ಮಾಡಿದ್ದಾರೆ ಅಂತ ಮೆಚ್ಚುಗೆಯ ಮಾತುಗಳನ್ನಾಡಿದ್ರು.
Club that wants a lot of new people to come and learn golf, a club that stays humble, a club that treats everybody like a family, and a club when we play golf, we not only play golf, we also see people mingling, people discussing coffee prices, people talking about Areca plantation, people solving their business issues here, people solving their personal issues here. It is that kind of a family I've seen in 2016, 17 and 18 in this Chikmagalur Golf Club. And today it is great to see all the members who are bonded as family members coming here, present for this wonderful occasion. It is not easy for an institution to complete 25 years. Today we have completed 25 and many more 25s to come. So I take this opportunity to wish all the people a great grand success.
I remember when Mr. Sudarshan started, everybody has thought it is impossible because all our clubs built by the Britishers or foreigners. That time, Sudarshan wants to think, but it was a very difficult task. Nobody thought that with his friends he is going to fulfill this. Today, it is a great joy to come and participate 25th years of the thing.
Coffee land ಆಗಿ ಗುರುತಿಸ್ಕೊಂಡಿದ್ದಂಥ ಚಿಕ್ಕಮಗಳೂರನ್ನ ಗಾಲ್ಫ್ನಲ್ಲೂ ಕೂಡ ಒಂದು ವಿಶ್ವವಿಖ್ಯಾತಿಯಾಗುವಂತೆ ಮಾಡಿದವರು. ಅದಕ್ಕಾಗಿ ಅವರಿಗೆ ಮತ್ತು ಅವರ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಂದು ಕಾಲದಲ್ಲಿ Chikkamagaluru ಅಂತ ಹೇಳಿದ್ರೆ ಅದೇ MEC MOC ಕಾರನ್ನು ಬೆರಳೆಣಿಕೆ ಇದ್ದ ನೋಡ್ತಾ ಇದ್ವಿ. ಆಮೇಲೆ KA 18 ಮಾತ್ರ ಕಾಣ್ತಿತ್ತು. ಈಗ ಹಂಗೇನಿಲ್ಲ, ನಮಗೆ ಫ್ರೈಡೇ ಸಾಟರ್ಡೆ ಸಂಡೇ ಬಂತು ಅಂದರೆ ನಮ್ಮ ವೆಹಿಕಲ್ ಎಲ್ಲಿ ನಿಲ್ಸೋದು ಅಂತ ಜಾಗ ಹುಡುಕಬೇಕು. ಆ ಥರ ಒಂದು ಟೂರಿಸ್ಟ್ ಡೆಸ್ಟಿನೇಷನ್ ಆಗಿ ಬದಲಾಗಿದೆ. ಹಾಗೆ ಒಂದು ಟೂರಿಸ್ಟ್ ಡೆಸ್ಟಿನೇಷನ್ ಆಗಿ ಬದಲಾಗೋದಕ್ಕೆ ನಮ್ಮ ಚಿಕ್ಕಮಗಳೂರಿನ ಗಾಲ್ಫು ಕೂಡ ಒಂದು ಕಾರಣ ಅಂತೇಳಿ ಹೇಳಿ ಅಭಿನಂದನೆಗಳನ್ನು ಸಲ್ಲಿಸಿ.
ಹೋರಾಟ ಅದರ ಶ್ರಮ ಎಷ್ಟು ಅನ್ನೋದು ಬಹುಶಃ ಸುದರ್ಶನಣ್ಣ ಮತ್ತೆ ಅವ್ರ ಜೊತೆ ಏನು ಫೌಂಡರ್ ಮೆಂಬರ್ಸ್ ಇದ್ರು ಅವರೆಲ್ಲರಿಗೂ ಗೊತ್ತಿದೆ. ಯಾಕೆ ಹೋರಾಟ ಅಂತ ಹೇಳಿದೆ ಅಂತ ಹೇಳಿದ್ರೆ, ಬಹುಶಃ ನಾನೊಬ್ಬ ರಾಜಕಾರಣಿಯಾಗಿ ಕೆಲವು ರಾಜಕಾರಣಿಗಳು ಸಹ ಈ ಕ್ಲಬ್ ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ಕಿರಿಕಿರಿ ಮಾಡಿದ್ದು ಎಲ್ರಿಗೂ ಗೊತ್ತಿದೆ, ಅದ್ ನನಗೂ ಗೊತ್ತಿದೆ. ಆದ್ರೆ ಊರ್ನಲ್ಲಿ ಒಂದು ಒಳ್ಳೆ ಕೆಲಸ ಆಗತ್ತೆ ಅಂತ ಹೇಳಿದ್ರೆ ನನಗೂ ಅನ್ವಯಿಸುತ್ತೆ, ಎಲ್ಲ ರಾಜಕಾರಣಿಗಳಿಗೂ ಅನ್ವಯಿಸುತ್ತೆ. ನಾನು ಹೇಳೋದು, ನಾನು ಅನ್ಕೊಂಡಿರೋದು, ಯಾವ್ದಾರ ಒಳ್ಳೆ ಕೆಲಸ ಆದ್ರೆ ಅದಕ್ಕೆ ಒಂದು ಸಹಕಾರ ಮಾಡ್ಬೇಕು. ಸಹಕಾರ ಮಾಡಕ್ ನಮಗೆ ಇಷ್ಟ ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ರು ಸಾಕು, ಒಳ್ಳೆ ಕೆಲಸ ಅದು ಊರಲ್ಲಿ ಆಗ್ತದೆ ಅನ್ನೋ ಒಂದು ಮಾತನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ಸುದರ್ಶನ್ ಅವರು ಬಹಳ ಓಡಾಡಿ ಈ ಕೆಲಸವನ್ನು ಸಾಧಿಸಿದ್ದಾರೆ. ಅವರು ಎಷ್ಟು ಜನರನ್ನ ಭೇಟಿ ಮಾಡಿದ್ರು, ಯಾರ್ಯಾರನ್ನ ಬೇಡ್ಕೊಂಡ್ರು, ಯಾವ ರೀತಿಯಲ್ಲಿ ಎಲ್ಲರ ಸದಸ್ಯತ್ವವನ್ನು ಪಡ್ಕೊಂಡ್ರು. ವಿಶೇಷವಾಗಿ ಇಲ್ಲಿರುವಂಥ, ಇಲ್ಲೇ ಈ ಜಿಲ್ಲೆಯಲ್ಲೇ ಇರುವಂಥ ಅನೇಕ ವಿರೋಧಿಗಳನ್ನು ಅವರು ಎದುರಿಸಬೇಕಾಗಿ ಬಂತು. ರಾಜಕೀಯವಾಗಿ ಆಗಲಿ ಇನ್ನಿತರ ಕಾರಣಗಳಾಗಿ ಇದೇ ಇರ್ತದೆ. ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಆ ಒಂದು ಕೆಲಸದ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳದೇ ಇದ್ದವರು ಅಥವಾ ಅವನು ಯಾಕೆ ಮಾಡಬೇಕು, ಅವನು ಯಾಕೆ ಅವಕಾಶ ಕೊಡಬೇಕು ಅನ್ನುವಂಥ ಒಂದು ಈರ್ಷ್ಯಾಸೂಯೆಗಳಿರುವಂಥ ಜನ ಇದ್ದೇ ಇರ್ತಾರೆ. ಅವ್ರನ್ನ ಮೀರಿ ನಾವು ಅದನ್ನು ಮಾಡುವಂಥದ್ದು ಬಹಳ ಮುಖ್ಯ. ಅಂಥ ಒಂದು ದಿವ್ಯವಾದ ಕೆಲಸವನ್ನು ಅವ್ರು ಮಾಡಿದ್ದಾರೆ.
I know the difficulties how to manage the golf club. It's not a profit business. We have to contribute every day. And grass is having a life. Even if you don't attend one day, it will take another 10 days to recover the damage. So the effort what they made past 25 years, I can understand. I appreciate their contribution, and the golf club what they have given to the Chikmagalur is a wonderful. Congratulations, whole team.
Before we started this great risk or gamble or whatever you call it, madness, I went to a person, ಜಾತಕ ನೋಡ್ಸಕ್ಕೆ ಹೋದೆ ಒಂದು ಕಡೆ. "Sir, we have taken up a big task, whether with this project will be successful." You won't believe this is around 30, 32 years back. It was a great risk and a great madness, I would say, to start a golf course with our own private land, private members. He says, "Don't worry, Sudarshan, go ahead. One day a helicopter will land here." That's the sort of vastu this land has.
Sudarshan ಅವರ ತಂದೆ ಬಸವೇಗೌಡರು ಚಿಕ್ಕಮಗಳೂರಿನ ಶಾಸಕರಾದವರು. ಆದರೆ ಮಕ್ಕಳು ರಾಜಕೀಯದಿಂದ ದೂರ ಉಳಿದು ಈ ಜಿಲ್ಲೆಗೆ, ಸಮಾಜಕ್ಕೆ ಒಂದಿಲ್ಲೊಂದು ರೀತಿಯಲ್ಲಿ ಕೊಡುಗೆಯನ್ನ ನೀಡುತ್ತಾ ಬಂದಿರೋದನ್ನ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿ ಸ್ಮರಿಸಲಾಯಿತು. ಹೀಗಾಗಿ ಚಿಕ್ಕಮಗಳೂರು ಗಾಲ್ಫ್ ಕ್ಲಬ್ನ ಪಿತಾಮಹ ಸುದರ್ಶನ್ ಅವರ ಪ್ರತಿಮೆಯನ್ನ ಗಾಲ್ಫ್ ಕ್ಲಬ್ನಲ್ಲಿ ಅನಾವರಣ ಮಾಡಲಾಯಿತು. ಈ ಅಪರೂಪದ ಕ್ಷಣಕ್ಕೆ ನೆರೆದಿದ್ದ ಗಣ್ಯರು, ಅರಳುಗುಪ್ಪೆ ಕುಟುಂಬ ಸದಸ್ಯರು ಸೇರಿದಂತೆ ಕ್ಲಬ್ನ ಟ್ರಸ್ಟಿಗಳು, ಸದಸ್ಯರು ಹಾಗೂ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಬಂದಿದ್ದ ಕ್ಲಬ್ನ ಸದಸ್ಯರು ಸಾಕ್ಷಿಯಾದರು. ಎಬಿ ಸುದರ್ಶನ್ ಅವರ ಸಾಧನೆಗೆ ಗೌರವ ಸಲ್ಲಿಸೋ ದೃಷ್ಟಿಯಿಂದ ಈ ಪ್ರತಿಮೆಯನ್ನ ಕ್ಲಬ್ನ ಆವರಣದಲ್ಲಿ ಸ್ಥಾಪಿಸಲಾಗಿದೆ.
ಇನ್ನು ಇದೇ ವೇಳೆ ಗಾಲ್ಫ್ನಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡ ನಡೆಯಿತು. ಕೇವಲ ಪುರುಷರಲ್ಲದೆ ಮಹಿಳೆಯರು ಕೂಡ ಗಾಲ್ಫ್ನಲ್ಲಿ ಭಾಗಿಯಾಗಿ ಗಮನ ಸೆಳೆದರು. ಅಷ್ಟೇ ಅಲ್ಲದೆ ಮಾಜಿ ಐಪಿಎಸ್ ಅಣ್ಣಾಮಲೈ ಕೂಡ ಗಾಲ್ಫ್ನಲ್ಲಿ ಭಾಗಿಯಾಗುವ ಮೂಲಕ ಗಾಲ್ಫ್ ಆಟಗಾರರಿಗೆ ಬೂಸ್ಟ್ ನೀಡಿದ್ರು. ಸಿಲ್ವರ್ ಜುಬಿಲಿ ಸಂದರ್ಭದಲ್ಲಿ ಅವಾರ್ಡ್ ಪಡೆದುಕೊಂಡವರು ಫುಲ್ ಖುಷಿಯಾಗಿದ್ರು. Chikkamagaluru ಮಾತ್ರವಲ್ಲದೆ ರಾಜ್ಯದ ವಿವಿಧ ಕಡೆಗಳಿಂದ ಗಾಲ್ಫ್ ಆಟಗಾರರು ಬಂದು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಒಟ್ಟಿನಲ್ಲಿ ಕಳೆದ 3 ದಿನಗಳಿಂದ ನಡೆದ Chikmagalur ಗಾಲ್ಫ್ ಕ್ಲಬ್ನ ಸಿಲ್ವರ್ ಜೂಬಿಲಿ ಸಂಭ್ರಮ ಅವಿಸ್ಮರಣೀಯವಾಗಿತ್ತು. ಒಂದು ಗಾಲ್ಫ್ ಸಾಮ್ರಾಜ್ಯ ಕಾಫಿ ನಾಡಿನಲ್ಲಿ ಹೇಗೆ ನಿರ್ಮಾಣವಾಯಿತು ಅನ್ನೋದರ ಪರಿಚಯ ಕೇವಲ ಚಿಕ್ಕಮಗಳೂರಿನವರಿಗೆ ಮಾತ್ರವಲ್ಲ, ರಾಜ್ಯ ದೇಶದ ಜನರಿಗೆ ಆಯಿತು. ಮನಸ್ಸಿದ್ದರೆ ಮಾರ್ಗ ಎಂಬ ನುಡಿಯಂತೆ ಸುದರ್ಶನ್ ಅವರ ದೂರದೃಷ್ಟಿ, ಆ ದೂರದೃಷ್ಟಿಯ ಕನಸಿಗೆ ನೆರವಾಗಿ ನಿಂತ ಸಹೋದರರು, ಕುಟುಂಬಸ್ಥರು, ಸ್ನೇಹಿತರು, ಟ್ರಸ್ಟಿಗಳು, ಸದಸ್ಯರ ಸಹಕಾರ ಎಲ್ಲವೂ ಕಾರ್ಯಕ್ರಮದಲ್ಲಿ ರಿವೀಲ್ ಆಯಿತು. ಅದೇನೇ ಇರಲಿ, ಕಾಫಿನಾಡಲ್ಲಿ ಗಾಲ್ಫ್ ಕೋರ್ಸ್ ನಿರ್ಮಿಸೋ ಮೂಲಕ ಅಸಾಧ್ಯವನ್ನ ಸಾಧ್ಯ ಮಾಡೋ ಮೂಲಕ ದಂತಕಥೆಯಾಗಿದ್ದಾರೆ AB Sudarshan ಅವರು. The great golf legend AB Sudarshan ಅವರಿಗೆ ಒಳಿತಾಗಲಿ, ಶುಭವಾಗಲಿ. Prashanth Mudigere, public impact, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.